Hi guys, welcome to my channel Amruthadhaare. ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಎಲ್ಲರೂ ಸಹ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭೂಮಿಕಾ, ಗೌತಮ್ ಎಲ್ಲ ಮಗುನ ಕರ್ಕೊಂಡು ಬರ್ತಾರೆ. ಪಾರ್ಥ ಹೇಳ್ತಾನೆ, ಅಣ್ಣ ಅದಕ್ಕೆ ಬಂದರು ಅಂತ ಹೇಳ್ತಾನೆ. ಅದಕ್ಕೆ ಅಜ್ಜಿ ಹೇಳ್ತಾಳೆ, ಆರತಿ ಬೆಳಗ್ಗೆ ಒಳಗೆ ಕರ್ಕೊಳ್ಳಿ ಅಂತಾಳೆ. ಅಪೇಕ್ಷಾ ದೇವ್ರ ಮನೇಲಿ ದೀಪದ ಬತ್ತಿ ತಗೊಂಡು ಆರತಿ ಬೆಳಗಿ ಒಳಗೆ ಕರ್ಕೊಳ್ತಾರೆ. ಅದಕ್ಕೆ ಅಜ್ಜಿ ಹೇಳ್ತಾರೆ, ಬಲಗಾಲಿಟ್ಟು ಒಳಗಡೆ ಬಾರಮ್ಮ ಅಂತಾರೆ. ಒಳಗಡೆ ಬಲಗಾಲಿಟ್ಟು ಬರ್ತಾಳೆ. ಆಮೇಲೆ ಮಗುನ ಎಲ್ಲರೂ ಸಹ ಮುದ್ದಾಡ್ತಾರೆ. ಎಲ್ಲರೂ ಖುಷಿಯಲ್ಲಿ, ತುಂಬ ಖುಷಿಯಲ್ಲಿ ಇರ್ತಾರೆ. ಮಗುನ ನೋಡೋ ಸಂಭ್ರಮದಲ್ಲಿರ್ತಾರೆ ಎಲ್ಲರೂ. ಆಗ ಶಕುಂತಲ ನಿಧಾನಕ್ಕೆ ಸೈಡ್ ಬಂದು ಜಯದೇವಿಗೆ ಫೋನ್ ಮಾಡಿ, ಆ ಮಗುನ ಏನು ಮಾಡಿದೆ ಅಂತ ಹೇಳಿ ಕೇಳ್ತಾಳೆ. ಆ ಮಗುನ ನಾನೇನು ಮಾಡಲಿ ಅಮ್ಮ, ಅಲ್ಲೇ ಬಿಸಾಡಿ ಬಂದೆ ಅಂತ ಹೇಳಿ ಹೇಳ್ತಾನೆ ಜಯದೇವ್. ನಿಂಗೆ ಬುದ್ಧಿ ಅನ್ನೋದೇನಾದರೂ ಇದೆಯಾ? ನಿಂಗೆ ಗೊತ್ತಾಗಲ್ವಾ? ಅಷ್ಟು ತಲೆ ಇಲ್ವಾ? ಆ ಮಗುನ ಇದ್ದಿದ್ರೆ ಆ ಮಗು ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ಬೋದಿತ್ತು, ನಾವು ನಮ್ಗೆ ಬೇಕಾಗಿದ್ದನ್ನ ಪಡ್ಕೊಂಡು ಬರ್ಬೋದಿತ್ತಲ್ವಾ ಅಂತ ಹೇಳಿ ಹೇಳ್ತಾಳೆ ಶಕುಂತಲ. ಅದಕ್ಕೆ ಜಯದೇವ್, ಹೌದಲ್ವಾ ಅಮ್ಮ, ಹಾಗಾದರೆ ಈಗಲೇ ವಾಪಸ್ ಹೋಗಿ ತೊಗೊಂಡು ಬರ್ತೀನಿ ಅಂತಾಳೆ. ಹಾಂ ಸರಿ, ಆ ಕೆಲಸ ಮಾಡು ಮೊದಲು ಅಂತೇಳಿ ಶಕುಂತಲ ಹೇಳ್ತಾಳೆ. ಮತ್ತು ರೌಡಿಗಳನ್ನೆಲ್ಲ ಕರ್ಕೊಂಡು ಅದೇ ಪ್ಲೇಸಿಗೆ ಹೋಗ್ತಾರೆ. ಆ ಮಗು ನಮಗೆ ಈಗ ಇಮಿಡಿಯೇಟಾಗಿ ಬೇಕು, ಎಲ್ಲಿ ಬಿಸಾಡಿದ್ದೀವಿ ಅಂತ ಹುಡ್ಕೊಂಡು ಬನ್ನಿ ಅಂತ ಹುಡುಕ್ತಾ ಇರ್ತಾರೆ. ಹುಡುಕ್ತಾ ಇರಬೇಕಾದ್ರೆ ಅಲ್ಲಿ ಆಲ್ರೆಡಿ ಗೌತಮ್ ಕಾಣಿಸ್ತಾನೆ ಜಯದೇವ್ಗೆ. ಇನ್ಯಾಕೆ ಇಲ್ಲಿ ಬಂದಿದ್ದಾನೆ ಬ್ರೋ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಅವನು ಪೊಲೀಸನ್ನ ಕರ್ಕೊಂಡು ಗೌತಮ್ ಆ ಮಗುನ ಹುಡ್ಕೋದಕ್ಕೆ ಬಂದಿರ್ತಾನೆ. ಟೆನ್ಷನಲ್ಲಿ ಆ ಪೊಲೀಸರ ಜೊತೆ ಆ ಮಗುನ ಹುಡುಕ್ತಾ ಇರ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಕಳೆದೋದಂಥ ಆ ಮಗು ಜಯದೇವ್ಗೆ ಸಿಗುತ್ತಾ ಅಥವಾ ಪೊಲೀಸರು ಮತ್ತು ಗೌತಮ್ ಕೈಗೆ ಸಿಗುತ್ತಾ, ಸೇಫಾಗಿ ಮನೆಗೆ ಬರುತ್ತಾ ಅಂತ ಹೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.